ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. Indo Tibetan Border Police ಫೋರ್ಸ್ನಲ್ಲಿ ಈಗಾಗಲೇ 819 ಹುದ್ದೆಗಳಿಗೆ ಕಾನ್ಸ್ಟೇಬಲ್ ಕಿಚನ್ ಸರ್ವಿಸ್ ಮ್ಯಾನ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ನೋಟಿಫಿಕೇಷನನ್ನು ಹೊರಡಿಸಲಾಗಿದೆ. ಆ ನೋಟಿಫಿಕೇಷನ್ಗೆ ಸಂಬಂಧಪಟ್ಟ ಕೆಲವು ಮಾಹಿತಿಯನ್ನು ನಾವು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಒಟ್ಟಾರೆಯಾಗಿ ಮೇಲ್ ಆ್ಯಂಡ್ ಫೀಮೇಲ್ ಕ್ಯಾಂಡಿಡೇಟಿಗೆ 819 ಹುದ್ದೆಗಳು ಖಾಲಿ ಇದ್ದು, ಮೇಲ್ ಕ್ಯಾಂಡಿಡೇಟಿಗೆ 697 ಹುದ್ದೆಗಳು ಹಾಗೆ ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ 122 ಹುದ್ದೆಗಳು ಖಾಲಿ ಇದೆ. ಈಗಾಗಲೇ ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಆನ್ಲೈನ್ ಅಪ್ಲಿಕೇಶನ್ ಚಾಲ್ತಿಯಲ್ಲಿ ಇದ್ದು, ಅಕ್ಟೋಬರ್ 1, 2024ರವರೆಗೆ, ಅಂದರೆ ಮುಂದಿನ ತಿಂಗಳು 1ನೇ ತಾರೀಕು ಅಥವಾ ಈ ತಿಂಗಳ ಕೊನೆಯ ದಿನಾಂಕದವರೆಗೆ ತಮಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುತ್ತದೆ. ಓನ್ಲಿ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ವಾಲಿಫಿಕೇಷನ್ ಏನು ಅನ್ನೋದನ್ನು ನೋಡೋದಾದರೆ, ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರು 10ನೇ ತರಗತಿಯನ್ನು ಪಾಸಾಗಿರಬೇಕು. ಹಾಗೆಯೇ ಹಂತ ಹಂತವಾಗಿ ನೋಡ್ಕೊಂಡು ಹೋಗೋಣ. ಈ ಹುದ್ದೆಗೆ ಪೇ ಸ್ಕೇಲನ್ನು ನೋಡೋಣ. ಇಲ್ಲಿ ಪೇ ಸ್ಕೇಲನ್ನು ನೋಡಿದರೆ ಈ ಹುದ್ದೆಗಳಿಗೆ ಲೆವೆಲ್ 3 ಇರುತ್ತೆ. ಹಾಗೆ 21,700 ರೂಪಾಯಿಯಿಂದ 69,100 ರೂಪಾಯಿವರೆಗೆ ತಮಗೆ ಪೇ ಸ್ಕೇಲ್ ಇರುತ್ತೆ. ಎಲಿಜಿಬಿಲಿಟಿ ಕ್ಯಾಂಡಿಡೇಟ್ಸ್ಗಳಿಗೆ ನಿಮ್ಗೆ ಎಲಿಜಿಬಿಲಿಟಿ ಏನೇನು ಇರಬೇಕು ಅಂತ ನೋಡೋದಾದರೆ, ಏಜ್ ಲಿಮಿಟ್ಸ್ ನಿಮಗೆ 18ರಿಂದ 25 ವರ್ಷಗಳು ಇರಬೇಕು. ಯಾರ್ಯಾರು ಅರ್ಜಿಯನ್ನು ಸಲ್ಲಿಸ್ತೀರ ತಮಗೆ 18 ವರ್ಷ ಭರ್ತಿಯಾಗಿರಬೇಕು. ಹಾಗೆ 25 ವರ್ಷಗಳು ಮೀರಿರಬಾರದು. ಇದು ಜನರಲ್ ಕೆಟಗರಿಯವರಿಗೆ. ಹಾಗೆಯೇ OBC, SC, ST ಇತರೆ ಕ್ಯಾಂಡಿಡೇಟ್ಗಳಿಗೆ ಆ್ಯಸ್ ಪರ್ ನೋಟಿಫಿಕೇಷನಲ್ಲಿ ನಿಮಗೆ ಯಾವ ರೀತಿ ಅಪ್ಲಿಕೇಬಲ್ ಆಗುತ್ತೋ ಅದೇ ರೀತಿಯಾಗಿ ನಿಮಗೆ ಇಲ್ಲೂ ಸಹ ಅಪ್ಲಿಕೇಬಲ್ ಆಗುತ್ತೆ. 2 ವರ್ಷ 3 ವರ್ಷಗಳು ಏಜ್ ರಿಲ್ಯಾಕ್ಸೇಷನ್ ಇದ್ದೇ ಇರುತ್ತೆ. ನೆಕ್ಸ್ಟು ನಿಮಗೆ ಎಲಿಜಿಬಿಲಿಟಿ ಆದಮೇಲೆ ನಿಮಗೆ ಕ್ವಾಲಿಫಿಕೇಷನ್ ಏನು ನೋಡೋದಾದರೆ, ನಿಮಗೆ 10ನೇ ತರಗತಿಯನ್ನು ಕಂಪ್ಲೀಟ್ ಆಗಿರಬೇಕು. ಹಾಗೆ ಯಾವುದಾದರೂ ಒಂದು ಫುಡ್ ಪ್ರೊಡಕ್ಷನ್ ಅಥವಾ kitchen from National Skill Development Corporation ಅಥವಾ from the institute of recognised by National Skill Development ಕಾರ್ಪೊರೇಷನ್ನಿಂದ ಯಾವುದಾದ್ರೂ ಕಿಚನ್ ಸರ್ವಿಸ್ಗೆ ಸಂಬಂಧಪಟ್ಟ ಒಂದು ಸರ್ಟಿಫಿಕೇಟನ್ನು ತಾವು ಇಲ್ಲಿ ಹೊಂದಿರಬೇಕಾಗಿರೋದು ಕಂಪಲ್ಸರಿ ಆಗಿರುತ್ತೆ. 10ನೇ ತರಗತಿ ಜೊತೆಗೆ ತಾವು ಫುಡ್ ಸರ್ವಿಸ್ಗೆ ಅಥವಾ ಕಿಚನ್ ಸರ್ವಿಸ್ಗೆ ಸಂಬಂಧಪಟ್ಟಾಗೆ ಫುಡ್ ಕಾರ್ಪೊರೇಷನ್ನಿಂದ ಯಾವುದಾದ್ರೂ ಒಂದು ಸರ್ಟಿಫಿಕೇಟನ್ನು ತಾವು ಇಲ್ಲಿ ಹೊಂದಿರಬೇಕಾಗಿರುತ್ತೆ. ಅದೇ ರೀತಿಯಾಗಿ ತಮಗೆ ಇಲ್ಲಿ SC ST ಅವರಿಗೆ ಹೇಳಿದ್ನಲ್ವ, SC ST ಅವರಿಗೆ, OBC ಅವರಿಗೆ ನಾನ್ ಕ್ರಿಮಿನಲ್ ಏರಿಯಾಗೆ ನಿಮಗೆ ಏಜ್ ರಿಲ್ಯಾಕ್ಸೇಷನು 5 ವರ್ಷ, ಹಾಗೆ OBC ಅವರಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇದ್ದೇ ಇರುತ್ತೆ. ಇದು ನಿಮಗೆ ಏನಾಗುತ್ತೆ ಅಂತ ಹೇಳಿದರೆ, ಆನ್ಲೈನ್ ಮೂಲಕ ನಿಮಗೆ ಎಕ್ಸಾಮ್, ಇದರಲ್ಲಿ ಆನ್ಲೈನ್ ಮೂಲಕ ಎಕ್ಸಾಮ್ ಇರೋದಿಲ್ಲ, ನಿಮಗೆ ಅಪ್ಲಿಕೇಶನ್ ಓನ್ಲಿ ಆನ್ಲೈನ್ ಮಾಡಿರೋಗಿರುತ್ತೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಿರ್ತಾರೆ. 10ನೇ ತರಗತಿ ಬೇಸ್ ಮೇಲೆ ನಿಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಹಾಗೆ ನಿಮಗೆ ಇಲ್ಲಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಸಹ ಮಾಡ್ತಾರೆ. ನಿಮಗೆ ಫಿಸಿಕಲ್ ಫಿಟ್ನೆಸ್ ಸಹ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಈ ಅರ್ಜಿಯನ್ನು ಸಲ್ಲಿಸುವಿಕೆ ಮೇಲ್ ಕ್ಯಾಂಡಿಡೇಟ್ಗಳಿಗೆ 165 ಸೆಂಟಿಮೀಟರ್ ಹೈಟ್ ಇರಬೇಕು, ಹಾಗೆ ಫೀಮೇಲ್ ಕ್ಯಾಂಡಿಡೇಟಿಗೆ 155 ಸೆಂಟಿಮೀಟರ್ ಹೈಟ್ ಇರಬೇಕಾಗುತ್ತೆ. ನಿಮಗೆ ಚೆಸ್ಟ್ ಬಂದುಬಿಟ್ಟು ಓನ್ಲಿ ಮೇಲ್ ಕ್ಯಾಂಡಿಡೇಟಿಗೆ 75 to 80 ಇರುತ್ತೆ. ಅಂದರೆ 5 ಎಕ್ಸ್ಟೆಂಡ್ ಮಾಡಿದವಾಗ ನಿಮಗೆ 80 ಆಗಬೇಕಾಗುತ್ತೆ, ಇಲ್ಲ ನಾರ್ಮಲ್ ಆಗಿ 75 ಇರಬೇಕು. ನಂತರ ಯಾರು ಶೆಡ್ಯೂಲ್ಡ್ ಟ್ರೈಬ್ ಅಂಡರಲ್ಲಿ ಬರ್ತಾರೋ ಅವರಿಗೆ ಮೇಲ್ ಕ್ಯಾಂಡಿಡೇಟಿಗೆ 160 ಸೆಂಟಿಮೀಟರ್ ಇರುತ್ತೆ, ಹಾಗೆ ಫೀಮೇಲ್ ಕ್ಯಾಂಡಿಡೇಟಿಗೆ 148 ಸೆಂಟಿಮೀಟರ್ ಇರುತ್ತೆ. ಚೆಸ್ಟ್ ಬಂದುಬಿಟ್ಟು ಎಲ್ಲರಿಗೂ ಸೇಮ್ ಆಗಿರುತ್ತೆ. ನೆಕ್ಸ್ಟ್ ನಿಮಗೆ ಇದಾದ ನಂತರ ಮೆಡಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ಮೆಡಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟಲ್ಲಿ ನಿಮ್ಮದು ಫಿಸಿಕಲ್ ಫಿಟ್ನೆಸ್, ನೀವು ಆರೋಗ್ಯವಂತರಾಗಿದ್ದೀರಾ ಇಲ್ಲೋ, ಯಾವುದಾದ್ರೂ ಎಲಿಜಿಬಿಲಿಟಿ ಇದೆಯಾ ಇಲ್ಲೋ ಅಂತ ನೋಡ್ತಾರೆ. ಅದ್ರ ಜೊತೆಯಲ್ಲಿ ಐ ಸೈಟನ್ನು ನೋಡ್ತಾರೆ. ನಿಮಗೆ ಬೆಟರ್ ಐಸೈಟ್ ಎಷ್ಟಿರಬೇಕು ಅನ್ನುವಂಥದ್ದು ಮೆಡಿಕಲ್ ಟೆಸ್ಟು ಎಲ್ಲ ಎಕ್ಸಾಮ್ಗಳಿಗೂ ನಾರ್ಮಲ್ ಆಗಿರುವಂಥದ್ದು. ಹಾಗೆ ಟ್ಯಾಟೋಗೆ ಸಂಬಂಧಪಟ್ಟಂಗೆ ಟ್ಯಾಟೋಗಳನ್ನು ನೀವು ಹೊಂದಿರಬಹುದು. ಈಗ ಇಲ್ಲಿ ನಿಮಗೆ ಕೆಲವು ಕಂಡೀಷನ್ಗಳಿದ್ದಾವೆ, ಆ ಕಂಡೀಷನ್ಗಳಿಗೆ ಸಂಬಂಧಪಟ್ಟಂಗೆ ನಿಮ್ಮ ತೋಳುಗಳ ಮೇಲೆ ಟ್ಯಾಟೋಗಳಿರುತ್ತಲ್ವ, ಆ ಟ್ಯಾಟೋಗಳು ಹೊಂದಿರಲಿಕ್ಕೆ ಅವಕಾಶ ಇದೆ, ಎಲ್ಲವನ್ನು ರಿಜೆಕ್ಟ್ ಮಾಡೋದಿಲ್ಲ. ನೆಕ್ಸ್ಟ್ ಮುಂದೆ ನೋಡೋದಾದರೆ ನಿಮಗೆ ಇಲ್ಲಿ ಇವಾಗ ಅಪ್ಲಿಕೇಶನ್ ಫೀ ಹಂಗೆ ಪೇಮೆಂಟ್ ಮೋಡ್ ಅಂತ ಇದೆ. ನಿಮಗೆ ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು OBC ಮತ್ತು ಇತರೆ ಕ್ಯಾಂಡಿಡೇಟ್ಗಳಿಗೆ, ಜನರಲ್ ಕ್ಯಾಂಡಿಡೇಟ್ಗಳಿಗೆ 100 ರುಪೀಸ್ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಆಮೇಲೆ ಯಾರ್ಯಾರು SC ST ಆಮೇಲೆ ಫೀಮೇಲ್ ಕ್ಯಾಂಡಿಡೇಟ್ಗಳ ಅಂಡರಲ್ಲಿ ಬರ್ತಾರೋ, ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ಬರ್ತಾರೋ ಅಂಥವರಿಗೆ ಯಾವುದೇ ರೀತಿಯ ಎಕ್ಸಾಮಿನೇಷನ್ ಫೀ ಇರುವುದಿಲ್ಲ. ಆಮೇಲೆ ಆನ್ಲೈನ್ ಅಪ್ಲಿಕೇಶನ್ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, 2 ಸೆಪ್ಟೆಂಬರಿಂದ ಈಗಾಗಲೇ ಸ್ಟಾರ್ಟ್ ಆಗಿದೆ. ನಂತರ ನಿಮಗೆ ಅಕ್ಟೋಬರ್ 1ನೇ ತಾರೀಕಿನವರೆಗೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಿಮಗೆ ಅವಕಾಶ ಇರುತ್ತೆ. ನಂತರ ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತದೆ ಅನ್ನೋ ನೋಡೋದಾದರೆ, ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ಎಕ್ಸಾಮ್ ಆಗುತ್ತೆ, ಆಮೇಲೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಆಗುತ್ತೆ, ನಿಮಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟು PET ಮತ್ತು PST ಎರಡು ಟೆಸ್ಟ್ಗಳಾಗುತ್ತೆ. ಎರಡು ಟೆಸ್ಟ್ ಆದಮೇಲೆ ನಿಮಗೆ ಎಕ್ಸಾಮ್ ನಡೀತದೆ. ಎಕ್ಸಾಮ್ ಅಂತ ಹೇಳಿದ್ರೆ ಆನ್ಲೈನ್ ರಿಟನ್ ಎಕ್ಸಾಮ್ ಇರುತ್ತೆ. ನಿಮಗೆ ಫೇಸ್ 1 ಸ್ಟಾರ್ಟಿಂಗಲ್ಲಿ ನಿಮಗೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಫಾರ್ ಮೇಲ್ ಕ್ಯಾಂಡಿಡೇಟ್ಗಳಿಗೆ 1.6 ಕಿಲೋಮೀಟರ್, 1.5 ಕಿಲೋಮೀಟರ್ ಅಂತ ತಿಳ್ಕೊಳ್ಳಿ, ಅಂದರೆ 1.6 ಕಿಲೋಮೀಟರ್, 1 ಕಿಲೋಮೀಟರ್ 600 ಮೀಟರ್ಸ್ ಇದು. ನೀವು ಈ ರನ್ನಿಂಗನ್ನು ಇರುತ್ತೆ ನಿಮಗೆ, ರೇಸ್ ಇರುತ್ತೆ ರನ್ನಿಂಗು. ಈ ರನ್ನಿಂಗಲ್ಲಿ 7 ಮಿನಿಟ್ 30 ಸೆಕೆಂಡಲ್ಲಿ ನೀವು ಈ ರನ್ನಿಂಗನ್ನು ಕಂಪ್ಲೀಟ್ ಮಾಡಬೇಕು. ಹಾಗೆ 11 ಫೀಟ್ ಲಾಂಗ್ ಜಂಪ್ ಇರುತ್ತೆ, 3 ಚಾನ್ಸ್ ಇರುತ್ತೆ, 3 ಚಾನ್ಸಲ್ಲಿ ಇದು ಕಂಪ್ಲೀಟ್, ಒಂದು ಚಾನ್ಸಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಹಾಗೆ 3.5 ಫೀಟ್ ಹೈಟು ಜಂಪ್ ಇರುತ್ತೆ, ಹೈ ಜಂಪ್ ಇರುತ್ತೆ, ಇದು 3 ಚಾನ್ಸ್ ಇರುತ್ತೆ. ಈ 3 ಚಾನ್ಸಲ್ಲಿ ಈ ಇವೆಂಟ್ಗಳನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಯಾರಾದರೂ Police ಎಕ್ಸಾಮ್ಗೆ ನೀವು ತಯಾರಿ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಫಿಸಿಕಲನ್ನು ಒಂದ್ಸಲ ಅಟೆಂಡ್ ಮಾಡಿದ್ದೀರಾ ಆದರೆ ನಿಮ್ಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಹಾಗೆ ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ 800 ಮೀಟರ್ ರನ್ನಿಂಗ್ ಇರುತ್ತೆ, ಇದು 4.45 ಮಿನಿಟಲ್ಲಿ ತಾವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಹಾಗೆ 9 ಫೀಟ್ ಲಾಂಗ್ ಜಂಪ್ ಇರುತ್ತೆ, ಇದನ್ನು 3 ಚಾನ್ಸಲ್ಲಿ ಕಂಪ್ಲೀಟ್ ಮಾಡಬೇಕು. ನಂತರ 3 ಫೀಟ್ ಹೈ ಜಂಪ್ ಇರುತ್ತೆ, ಇದನ್ನು 3 ಚಾನ್ಸಲ್ಲಿ ತಾವು ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಇದು ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ, ಮೇಲಾಗಿ ಫೀಮೇಲ್ ಕ್ಯಾಂಡಿಡೇಟು. ನೆಕ್ಸ್ಟ್ ನಿಮ್ಗೆ ಅದಾದಮೇಲೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ನೀವು ಕರೆಕ್ಟಾಗಿ ಫಿಟ್ನೆಸ್ ಆಗಿದ್ದೀರಾ, ನಿಮ್ಮದು ಚೆಸ್ಟು ಮತ್ತು ಬಾಡಿ ವೆಯ್ಟ್ ಇವುಗಳನ್ನೆಲ್ಲ ಚೆಕ್ ಮಾಡ್ತಾರೆ. ಇಲ್ಲಿ ಎಷ್ಟು ಹೈಟ್ ಇದ್ದೀರಾ, ಆಮೇಲೆ ನಿಮ್ಮದು ವೆಯ್ಟ್ ಎಷ್ಟಿದೆ, ಹೈಟಿಗೆ ತಕ್ಕಷ್ಟೇ ವೆಯ್ಟ್ ಇದೆಯಾ ಇಲ್ವಾ ಅಂತ, ಹೈಟನ್ನು ನಿಮಗೆ ಎಷ್ಟು ಇರಬೇಕು ಅಂತ ಮೇಲೆ ಹೇಳಿದ್ದೀನಲ್ವ ಮುಂಚೆನೇ, ಆ ರೀತಿ ಅಷ್ಟು ಹೈಟ್ ಇರಬೇಕು. ಆ ಹೈಟಿಗೆ ಸಂಬಂಧಪಟ್ಟಾಗೆ ತಮ್ಮದು ವೆಯ್ಟ್ ಎಷ್ಟಿದೆ ಅಂತ ನೋಡ್ತಾರೆ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಇರುತ್ತೆ ನಿಮಗೆ, ಓನ್ಲಿ ಫಾರ್ ಮೇಲ್ ಕ್ಯಾಂಡಿಡೇಟ್ಗಳಿಗೆ ಚೆಸ್ಟ್ ಮೆಜರ್ಮೆಂಟನ್ನು ಮಾಡ್ತಾರೆ. ನೆಕ್ಸ್ಟ್ ಅದೇ ರೀತಿ ಅದಾದ ಮೇಲೆ ನಿಮಗೆ ಇದು ಇವಾಗ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಆದಮೇಲೆ ರೈಟನ್ ಟೆಸ್ಟ್ ಇರುತ್ತೆ. ಇವೆರಡು ಸ್ಟಾರ್ಟಿಂಗ್ ಮಾಡ್ತಾರೆ. ಅದಾದ ಮೇಲೆ ರೈಟನ್ ಟೆಸ್ಟ್ ಇರುತ್ತೆ. ಇದು OMR ಮೂಲಕ ಇರುತ್ತೆ. OMR ಅಂತ ಹೇಳಿದ್ರೆ ನಿಮಗೆ ಪೇಪರ್ ಮೂಲಕ ಮಾಡ್ತಾರೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರೋದಿಲ್ಲ. ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಆದ ಮೇಲೆ ನಿಮ್ಗೆ ಎರಡರಲ್ಲಿ ಎಲಿಜಿಬಲ್ ಆದ ಕ್ಯಾಂಡಿಡೇಟ್ಗಳಿಗೆ ಇವಾಗ ಕಂಪ್ಯೂಟರ್ ಇರುತ್ತೆ, ಕಂಪ್ಯೂಟರ್ ಅಲ್ಲ ಸಾರಿ, ಪೇಪರ್ ಮೋಡ್ ಎಕ್ಸಾಮ್ ಇರುತ್ತೆ. ರೈಟನ್ ಎಕ್ಸಾಮಿನೇಷನ್ ನಿಮಗೆ 50 ಮಾರ್ಕ್ಸಿಗೆ ಇರುತ್ತೆ. 50 ಮಾರ್ಕ್ಸ್ಗಳಿಗೆ 4 ಕ್ಯಾಟಗರಿ ಇರುತ್ತೆ. ಜನರಲ್ ಅವೇರ್ನೆಸ್ಸು, ಜನರಲ್ ನಾಲೆಜ್ ಅಥವಾ ಜನರಲ್ ನಾಲೆಜ್ ನಿಮಗೆ 15 ಕ್ವಶನ್ ಇರುತ್ತೆ 15 ಮಾರ್ಕ್ಸ್ಗೆ. ಆಮೇಲೆ ನಾಲೆಜ್ ಆಫ್ ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂಗೆ 10 ಕ್ವಶನ್ ಇರುತ್ತೆ 10 ಅಂಕಗಳಿಗೆ. Analytics, aptitude, ability and observe and ನಿಮಗೆ ಇದು 15 ಮಾರ್ಕ್ಸಿಗಿರುತ್ತೆ, 15 ಕ್ವಶನ್ಗಳು 15ಕ್ಕೆ. ಹಾಗೆ to test the basic knowledge of the candidates English ಅಥವಾ ಹಿಂದಿಯಲ್ಲಿ, ನಿಮಗೆ ಇಂಗ್ಲೀಷ್ ಹಿಂದಿ ಬಗ್ಗೆ ನಿಮಗೆ ಎಷ್ಟು ಗೊತ್ತಿದೆ ಅಂತ ನೋಡಲಿಕ್ಕೆ ಹಿಂದಿ ಅಥವಾ ಇಂಗ್ಲೀಷ್ ನೀವು ಯಾವುದೋ ಒಂದನ್ನು ಚಾಯ್ಸ್ ಮಾಡ್ಕೋಬೋದು. ಇದು ನಿಮಗೆ 10 ಪ್ರಶ್ನೆ ಇರುತ್ತೆ 10 ಅಂಕಗಳಿಗೆ. ಒಟ್ಟು 1 ಅವರಲ್ಲಿ ನಿಮಗೆ 50 ಅಂಕಗಳ ಒಂದು ಪರೀಕ್ಷೆಯನ್ನು ಮಾಡ್ತಾರೆ. ಇದು ನಿಮ್ಮ ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಜನರಲ್ ಅಥವಾ ಎಕನಾಮಿಕ್ಸ್ ವೀಕರ್ ಸೆಕ್ಷನಲ್ಲಿ ಹಾಗೆ ಎಕ್ಸ್ ಸರ್ವಿಸ್ ಕ್ಯಾಂಡಿಡೇಟ್ ಯಾರು ಬರ್ತಾರೋ ಅವರು ಮಿನಿಮಮ್ 35 ಅಂಕಗಳನ್ನು ಪಡೀಲೇಬೇಕು. ಹಾಗೆ SC, ST, OBC non creamy layer, OBC non creamy layer ಯಾರು ಬರ್ತಾರೋ ಅವರು 33 ಅಂಕ, ಇದು ಮಿನಿಮಮ್ ಮಾರ್ಕ್ಸ್. ಇದಕ್ಕೂ ಜಾಸ್ತಿ ಏನೋ ನೀವು ಕಟ್ ಆಫ್ ಮಾರ್ಕ್ಸ್ಗೆ ನಿಲ್ಲಿಸ್ಬೋದು. ಇದಕ್ಕಿಂತ ಕಡಿಮೆ ಮಾರ್ಕ್ಸನ್ನು ತಗೊಂಡ್ರೆ ನಿಮ್ಮನ್ನು ಎಕ್ಸಾಮ್ಗೆ ಯಾವುದಕ್ಕೂ ರಿಸಲ್ಟನ್ನು ಇವರು ಎಲಿಜಿಬಲ್ ಅಂತ ಕಂಡಕ್ಟ್ ಮಾಡಲ್ಲ. ಎಲಿಜಿಬಲ್ ಆಗಬೇಕಂತ ಹೇಳಿದರೆ 35 ಹಾಗೆ 33% ಅಂಕವನ್ನು ತಾವು ಹೊಂದಿರಲೇಬೇಕಾಗುತ್ತೆ. 35 ಮತ್ತು 33% ಅಂತ ಜಾಸ್ತಿ ಹೊಂದಿದರೆ ಮಾತ್ರ ನೀವು ಮುಂದೆ ನೆಕ್ಸ್ಟ್ ಎಕ್ಸಾಮಿಗೆ ಅವರು ಏನೋ ಎಲಿಜಿಬಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದೇ ರೀತಿಯಾಗಿ verification of the original documents and marks card, ನಿಮ್ಮದು ಒರಿಜಿನಲ್ ಡಾಕ್ಯುಮೆಂಟಲ್ಲಿ ಏನೇನು ಇರ್ತಾವಲ್ಲ, ನೀವು ಏನೇನು ಅಪ್ಲೋಡ್ ಮಾಡಿರ್ತೀರಲ್ವ ಡಾಕ್ಯುಮೆಂಟ್ಗಳನ್ನು, ಅವ್ರೇನೇನು ಕೇಳಿರ್ತಾರಲ್ವ ಅಂತಹ ಡಾಕ್ಯುಮೆಂಟ್ಗಳನ್ನು ತಾವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಆ ಅಪ್ಲೋಡ್ ಮಾಡಿದ ಡಾಕ್ಯುಮೆಂಟ್ಗಳನ್ನು ಏನು ಮಾಡ್ತಾರೆ, ವೆರಿಫಿಕೇಷನ್ ಲಾಸ್ಟ್ ಪ್ರೊಸೆಸ್ ಏನಾಗಿರುತ್ತೆ ಅಂತ ಹೇಳಿದ್ರೆ ನೀವು ವೆರಿಫಿಕೇಷನ್ ಮಾಡಿರೋ ಮೂಲಕ ನಿಮಗೆ ಎಲ್ಲವನ್ನು ಚೆಕ್ ಮಾಡಿ ನೋಡಿಕೊಂಡು ನಿಮಗೆ ಏನೋ ಅಪಾಯಿಂಟ್ ಮಾಡ್ಕೊಳ್ತಾರೆ. ಇವಿಷ್ಟು ಈ ನೋಟಿಫಿಕೇಷನ್ ಸಂಬಂಧಪಟ್ಟ ಮಾಹಿತಿಯಾಗಿದೆ. ಅವೇ ವೆರಿಫಿಕೇಷನ್ ಆದಮೇಲೆ ನಿಮಗೆ ಮೆಡಿಕಲ್ ಟೆಸ್ಟ್ ಇರುತ್ತೆ. ಮೆಡಿಕಲ್ ಟೆಸ್ಟಲ್ಲಿ ಫಿಟ್ನೆಸ್ ನಿಮ್ಗೆ ಅದನ್ನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ. ಮೆಡಿಕಲ್ ಟೆಸ್ಟು ಫಿಟ್ನೆಸ್ ಎಲ್ಲ ನೋಡ್ತಾರೆ, ನಿಮಗೆ ಎಲಿಜಿಬಲ್ ಇದ್ದಾನೋ ಇಲ್ವೋ ಅಂತ, ಆರಾಮಾಗಿದ್ದಾನೋ ಹೆಲ್ದಿಯಾಗಿದ್ದಾನೋ ಪರ್ಸನ್ ಇಲ್ವಾ ಅಂತ ಇಲ್ಲಿ ಚೆಕ್ ಮಾಡಿಕೊಂಡು ಯಾವುದೇ ಎಕ್ಸಾಮಿಗೆ ಸಹ ತಮ್ಮನ್ನು ಅಪಾಯಿಂಟ್ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಮೆಡಿಕಲ್ ಎಕ್ಸಾಮಿನೇಷನ್ ಇದ್ದೇ ಇರುತ್ತೆ. ಆ್ಯಸ್ ಪರ್ ನೋಟಿಫಿಕೇಷನ್ ರೂಲ್ಸ್ ಪ್ರಕಾರ ಅವರು ಮೆಡಿಕಲ್ ಟೆಸ್ಟನ್ನು ಮಾಡಿಕೊಂಡೇ ಎಕ್ಸಾಮ್ ಆದಮೇಲೆ ಎಲ್ಲ ಲಾಸ್ಟ್ ಫೈನಲಲ್ಲಿ ಮೆಡಿಕಲ್ ಟೆಸ್ಟನ್ನು ಆದಮೇಲೆ ತಮಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಪಾಯಿಂಟ್ ಮಾಡ್ಕೊಳ್ಳುವಂಥದ್ದಾಗಿರುತ್ತೆ. ಇವಿಷ್ಟು ಈ ನೋಟಿಫಿಕೇಶನ್ ಸಂಬಂಧಪಟ್ಟ ಮಾಹಿತಿಯಾಗಿದೆ. ತಾವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಹೊಸ ಹೊಸ ಮಾಹಿತಿಯನ್ನು ಪಡೆದುಕೊಳ್ಳಲು ತಮಗೆ ಅನುಕೂಲವಾಗುತ್ತೆ ಎಂದು ಹೇಳುತ್ತಾ ಇಲ್ಲಿಗೆ ಮುಗಿಸುತ್ತಿದ್ದೇನೆ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮಗೋಸ್ಕರ new video upload soon. Waiting for next video.